8 ಜನರ ತಲೆದಂಡದ ಬಳಿಕವೂ ತಣದಿಲ್ಲ ಸಿದ್ದರಾಮಯ್ಯ ಕೋಪ. ಕಾಲ್ತುಳಿತ ಪ್ರಕರಣದಿಂದ ಸಿಎಂ ಸಿದ್ದರಾಮಯ್ಯ ಫುಲ್ ಅಪ್ಸೆಟ್ ಆಗಿದ್ದಾರೆ. ಬೆಳಗ್ಗೆ ಡಿಸಿಪಿ ಬರೆದಿದ್ದ ಪತ್ರ ಲೀಕ್ ಆದ ಬಳಿಕ ಸಿಎಂ ಫುಲ್ ಸಿಟ್ಟಾಗಿದ್ದಾರೆ. ವಿಧಾನಸೌಧದಲ್ಲಿ ಕಾರ್ಯಕ್ರಮ ಬೇಡ ಅಂತ ಡಿಸಿಪಿ ಬರೆದಿದ್ರು ಪತ್ರವನ್ನ. ಪತ್ರದ ವಿಷಯ ಗೊತ್ತಾಗ್ತಾ ಇದ್ದಂತೆ ಕೆಂಡಾಮಂಡಲರಾಗಿದ್ದಾರೆ ಸಿಎಂ. ವಿಧಾನಸೌಧದ ಪ್ರಭಾವಿ ಐಎಎಸ್ ಅಧಿಕಾರಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಡಿಸಿಪಿ ಪತ್ರದಿಂದ ನಿರ್ಲಕ್ಷಿಸಿದ್ದ ಹಿರಿಯ ಐಪಿಎಸ್ ಅಧಿಕಾರಿ. 8 ಜನರ ತಲೆದಂಡದ ಬಳಿಕವೂ ಸಿದ್ದರಾಮಯ್ಯ ಕೋಪ ಮಾತ್ರ ಕಡಿಮೆಯಾಗಿಲ್ಲ. ಕಾಲ್ತುಳಿತ ಪ್ರಕರಣದಿಂದ ಸಿಎಂ ಸಿದ್ದರಾಮಯ್ಯ ಫುಲ್ ಅಪ್ಸೆಟ್ ಆಗಿದ್ದಾರೆ. ಬೆಳಗ್ಗೆ ಡಿಸಿಪಿ ಬರೆದಿದ್ದ ಪತ್ರ ಲೀಕ್ ಆದ ಬಳಿಕ ಸಿಎಂ ಫುಲ್ ಸಿಟ್ಟಾಗಿದ್ದಾರೆ. ವಿಧಾನಸೌಧದಲ್ಲಿ ಕಾರ್ಯಕ್ರಮ ಬೇಡ ಅಂತ ಹೇಳಿ ಡಿಸಿಪಿ ಒಬ್ಬರು ಪತ್ರವನ್ನ ಬರೆದಿದ್ರು. ಪತ್ರದ ವಿಚಾರ ಗೊತ್ತಾಗ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಕೋಪಗೊಂಡಿದ್ದಾರೆ. ವಿಧಾನಸೌಧದ ಪ್ರಭಾವಿ ಐಎಎಸ್ ಅಧಿಕಾರಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಡಿಸಿಪಿ ಪತ್ರವನ್ನ ನಿರ್ಲಕ್ಷ್ಯ ಮಾಡಿದ್ರು ಈ ಐಎಎಸ್ ಅಧಿಕಾರಿ. ಈಗ ಇದೆಲ್ಲ ಆದ ನಂತರ ಯಾವ ರೀತಿಯಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಅಂತ ಅಂದ್ರೆ, ಎರಡು ಕಡೆ ಕಾರ್ಯಕ್ರಮ ಆಯೋಜನೆ ಮಾಡುವಂತ ಅವಶ್ಯಕತೆ ಏನಿತ್ತು ಅಂತ ಹೇಳಿ. ಒಂದು ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಓಕೆ, ಒಂದ್ ಕಡೆ ಓಕೆ, ಏನು ಸಮಸ್ಯೆ ಆಗ್ತಾ ಇರಲಿಲ್ಲ. ಇಲ್ಲ ಅಂತ ಅಂದ್ರೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಬೇಕಾಗಿತ್ತು. ಸಿಎಂ ಸಿದ್ದರಾಮಯ್ಯ ಕೋಪಕ್ಕೆ ಮತ್ತೊಬ್ಬ ಅಧಿಕಾರಿಯ ತಲೆದಂಡ ಆಗುತ್ತಾ? ಡಿಸಿಪಿ ಪತ್ರವನ್ನ ಅಸಡ್ಡೆ ಮಾಡಿದ್ದ ಹಿರಿಯ ಐಎಎಸ್ ಅಧಿಕಾರಿ. ಡಿಪಿಆರ್ ಇಲಾಖೆ ಕಾರ್ಯದರ್ಶಿ ಸತ್ಯವತಿ ತಲೆದಂಡ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಕಾರ್ಯದರ್ಶಿ ಸತ್ಯವತಿಗೆ ಡಿಸಿಪಿ ಪತ್ರ ಬರೆದಿರೋ ನಿರ್ಲಕ್ಷ್ಯ ಆರೋಪ. ಹೀಗಾಗಿ ಸತ್ಯವತಿ ಸಸ್ಪೆಂಡ್ ಬಗ್ಗೆ ಸಭೆಯಲ್ಲಿ ಸಿಎಂ ಸಮಾಲೋಚನೆಯನ್ನ ಮಾಡಲಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಕೋಪಕ್ಕೆ ಮತ್ತೊಬ್ಬ ಅಧಿಕಾರಿಯ ತಲೆದಂಡ ಆಗೋದು ಬಹುತೇಕ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಡಿಸಿಪಿ ಪತ್ರವನ್ನ ಅಸಡ್ಡೆ ಮಾಡಿದ್ದ ಹಿರಿಯ ಐಎಎಸ್ ಅಧಿಕಾರಿ ಸತ್ಯವತಿ. ಡಿಪಿಆರ್ ಇಲಾಖೆ ಕಾರ್ಯದರ್ಶಿ ಸತ್ಯವತಿ ತಲೆದಂಡ ಆಗೋದು ಬಹುತೇಕ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಕಾರ್ಯದರ್ಶಿ ಸತ್ಯವತಿಗೆ ಡಿಸಿಪಿ ಪತ್ರ ಬರೆದಿರೋ ನಿರ್ಲಕ್ಷ್ಯ ಆರೋಪ ಇದೆ. ಡಿಸಿಪಿ ಪತ್ರ ಬರೆದಿದ್ದಾರೆ, ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮ ಬೇಡ, ಕೇವಲ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಾತ್ರ ಕಾರ್ಯಕ್ರಮವನ್ನ ನಡೆಸೋಣ, ಭದ್ರತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ತೊಂದರೆಯಾಗುತ್ತೆ. ಈ ರೀತಿಯಾಗಿ ಒಬ್ಬ ಡಿಸಿಪಿ ಪತ್ರವನ್ನ ಬರೆದಾಗಲೂ ಕೂಡ ಅದನ್ನ ನಿರ್ಲಕ್ಷ್ಯ ಮಾಡಿದ್ದು ಈ ಐಎಎಸ್ ಅಧಿಕಾರಿ ಸತ್ಯವತಿ. ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಅದನ್ನ ಯಾಕೆ ನಿರ್ಲಕ್ಷ್ಯ ಮಾಡಿದ್ರು? ಒಬ್ಬ ಡಿಸಿಪಿ ಭದ್ರತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಮಾಹಿತಿ ಇರುತ್ತೆ, ಭದ್ರತೆ ವಹಿಸೋದು ಅಷ್ಟು ಸುಲಭ ಅಲ್ಲ ಅನ್ನೋದು ಡಿಸಿಪಿ ಗೊತ್ತಿರುತ್ತೆ. ಅವರು ಕಳಿಸಿದ್ದಾರೆ ಪತ್ರವನ್ನ, ಬೇಡ ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದು ಅಂತ, ಅದನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ.